ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ. ಏನೆಲ್ಲ ಮರುತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಏನೆಲ್ಲ ಮರುತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಕಟ್ಟಿದ ಮಜಬೂತ ಮನೆ ಕ್ಯಾಡಬೇಕಂತ ಅದನ್ನ ಸಿಟ್ಟಿಲೆ ಶನಿ. ಗುರ ತಿಡದ ಗುರವಿನ ನೆನಿ ಯಾವ ಕಷ್ಟ ಬರುವುದಿಲ್ಲೋ ಸನಿ. ಗುರ ತಿಡದ ಗುರವಿನ ನೆನಿ ಯಾವ ಕಷ್ಟ ಬರುವುದಿಲ್ಲೋ ಸನಿ.
ಮಾದೇವ ಕಾಟದ ಮಜಬೂತ ಮಲೆ, ಮಾದೇವ ಕಾಟದ ಮಜಬೂತ ಮಲೆ, ಕೆಡಬೇಕ ತಲ ತಲ ತಲ.
ಹಾ, ಇರ್ಲಿಲ್ರಿ ಕಾಕಾರೆ. ಗುರ ತಿಡದ
ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆ
ಗುರ ತಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆ ಧರ್ಮ ಇಲ್ಲದಂತ ಧಾನಿ ಇದ್ದರೇನು ಹತ್ತೂರ ಧನಿ. ಕಾಮ ಕ್ರೋಧ ಮಚ್ಚರ ಗುಣಕ ಹಾಕಲಿಲ್ಲ ಮುಗದಾಣೆ. ಅಲ್ಲದ ಮಾಡಿ ಬತ್ತು ಇಲ್ಲದ ಬ್ಯಾನೆ.
ಅಲ್ಲದ ಮಾಡಿ ಬತ್ತು ಇಲ್ಲದ ಬ್ಯಾಡೆ.
ಬಾಳ ದಿನ ಇರು ಮನೆಯಾಗಿ ಹೋಯ್ತು ಹಾನಿ. ಗುರ ತಿಡದ ಗುರವಿನ ನೆನಿ ಯಾವ ಕಷ್ಟ ಬರುವುದಿಲ್ಲೋ ಸನಿ. ಗುರ ತಿಡದ ಗುರವಿನ ನೆನಿ ಯಾವ ಕಷ್ಟ ಬರುವುದಿಲ್ಲೋ ಸನಿ.
ಮಾದೇವ ಕಾಟದ ಮಜಬೂತ ಮಲೆ, ಮಹಾದೇವ ಕಟ್ಟದ ಮಜಬೂತ ಮಲೆ, ಕೆಡಬೇಕ ತಲೋದ್ರ ಚಟ್ಟಲ ಚಲೆ.
ಏ
ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆ
ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆರ ಕೋಟಿ ಅಂಶ ಪಡದ ರಾವಣಂತ ದೈವಾನಿ. ಕಾಮದ ಸಲುವಾಗಿ ಸೀತಾನ ಕದ್ದ ಅವ ಎಂತ ಜ್ಞಾನಿ. ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ,
ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ,
ಲಂಕ ಪಟ್ಟಣ ಸುಟ್ಟು ಆಗಿ ಹೋಯ್ತು ಧ್ವನಿ. ಗುರ ತಿಡದ ಗುರವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ ಸನಿ. ಗುರ ತಿಡದ ಗುರವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಮಾದೇವ ಕಟ್ಟದ ಮಜಬೂತ ಮಲೆ, ಮಾದೇವ ಕಟ್ಟದ ಮಜಬೂತ ಮಲೆ, ಕೆಡಬೇಕ ತಲೋದ್ರ ಚಟ್ಟಲ ಚಲೆ.
ಹಾ
ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆ
ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸರಿ.
ಆ ಹನ್ನೆರಡು ಸಾವಿರ ಶಿಷ್ಯರ್ನ ಮಾಡಿಕೊಂಡ ದುರ್ವಾಸ ಮುನಿ. ಏ ತಪಸ್ಸಿರಿ ಹೋಗಿ ಕುಂತನ ಕಾಶಿ ಪಟ್ಟಣ ಸನೆ. ಸಿಟ್ಟಿಲೆ ಶಿವನಿಗೆ ಮಾಡ್ಯಾನ ಧ್ವನಿ,
ಸಟ್ಟಿಲ ಶಿವನಿಗೆ ಮಾಡಲು ತೊಲೆ,
ಆ ಸಿಟ್ಟಿಲೆ ಶಿವನಿಗೆ ಮಾಡ್ಯಾನ ಧ್ವನಿ.
ಸಟ್ಟಿಲ ಶಿವನಿಗೆ ಮಾಡಲು ತೊಲೆ,
ಏ ಸಿಟ್ಟ ಇಳುವ ಆಗಿ ಹೋದ ಜ್ಞಾನಿ. ಗುರುತ ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲೋ ಸನಿ. ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲೋ ಸನಿ.
ಮಾದೇವ ಕಟ್ಟದ ಮಜಬೂತ ಮನೆ, ಮಾದೇವ ಕಟ್ಟದ ಮಜಬೂತ ಮನೆ, ಎಡುಬೇಕಂತಲಾರ ಸಟ್ಟೇಲ ಸರೆ. ಗುರುತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ. ಗುರುತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ.
ಆ ಹನ್ನೆರಡು ಸಾವಿರ ಶಿಷ್ಯನ ಮಾಡಿಕೊಂಡ ದುರ್ವಾಸ ಮುನಿ. ಏ ತಪಸ್ಸಿರಿ ಹೋಗಿ ಕುಂತನ ಕಾಶಿ ಪಟ್ಟಣ ಸನಿ. ಸಿಟ್ಟಿನ ಶಿವನಿಗೆ ಮಾಡ್ಯಾನ ಧ್ವನಿ.
ಸಟ್ಟೇಲ ಶಿವನಿಗೆ ಮಾಡ್ಯಾನ ದೊರೆ.
ಏ ಸಿಟ್ಟ ಇಳದ ಮೇಲೆ ಬಂತಂಗ ಕರುಣೆ. ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಚಿಂತಿಲ್ಲದೆ ಕುಂಡ್ರುದಾದ ಜಂತಿಲ್ಲದ ಮನೆಯಾಗ, ಚಿಂತಿಲ್ಲದೆ ಕೂಡುದಾದ ಜಂತಿಲ್ಲದ ಮನೆಯಾಗ.
ಮಾದೇವ ಕಟ್ಟದ ಮಜಬೂತ ಮನೆ, ಮಾದೇವ ಕಟ್ಟದ ಮಜಬೂತ ಮನೆ, ಕಡುವೆ ಕತ್ತಲಾದ್ರ ಸಟ್ಟೇಲ ಸರೆ. ಗುರುತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನೆ. ಗುರುತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನೆ.
ಹೇ ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ. ಏ ಪಾಂಡವರ ಪಾಲ ಕೊಡಲಾರ್ಕೆ ಅವರು ಹಾಕಿದಾರು ಕಣ್ಣೀರ ಹನಿ. ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಲೋಭದಿಂದ ಕೌರವರು ಆಗಿ ಹೋದ್ರ ಬುಕ್ಕಣಿ.
ಏನೆಲ್ಲ ಮರ್ತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಏನೆಲ್ಲ ಮರ್ತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತ ತಿಳಾದ ನೋಡ. ಉಪಕಾರ ತೀರಿಸಬೇಕು ಈ ಮಾತ ತಿಳಾದ ನೋಡ.
ದೇವ ಕಟ್ಟದ ಮಜಬೂತ ಮನೆ, ಬಾದೇವ ಕಟ್ಟದ ಮಜಬೂತ ಮನೆ, ಕಡುವೆ ಕನ್ನಡ ಸೊಟ್ಟೆಲ ತಲೆ. ಗುರ ತಿಳದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರ ತಿಳದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ.
ಏ ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ. ಆ ಪಾಂಡವರ ಪಾಲ ಕೊಡಲಾರಕ್ಕೆ ಅವರು ಹಾಕಿದಾರ ಕಣ್ಣೀರ ಹನಿ. ಆ ಆ ಆ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಲೋಭದಿಂದ ಕೌರವರು ಆಗಿ ಹೋದ್ರು ಬುಕ್ಕಣಿ. ಏನು ಇವ ಇಬ್ರ ಕೈ ಸಿಕ್ಕ ಬುಕ್ಕಣೆಗ್ಯಾನೀಗ. ಏನೆಲ್ಲ ಮರ್ತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಏನೆಲ್ಲ ಮರ್ತರ ತಮ್ಮ ಹಡದವ್ವನ ನೀ ಮರಿಬ್ಯಾಡ. ಯಾಕಂದ್ರ ತಾಯಿಯಲ್ಲಿ ಅಂಥದೊಂದು ಶಕ್ತಿ ಅದ.
ಹಾ ಶಕ್ತಿ ಅದ, ಶಕ್ತಿ ಅದ.
ಹಾ, ಯಾಕಂತ ಕೇಳಿದ್ರ
ಹೌದಾ? ಯಾಕ್ರಿಪ್ಪ? ಆ ಏನತ್ತ?
ಹೇಳ್ತಾರ, ಜಗತ್ತದೊಳಗ ಈ ಜಗ ಸುತ್ತಬೇಕು, ಮತ್ತು ಮೇಲಾಗಿ ಈ ಮರ್ತ ಮಂಡಲಕ್ಕ ನಾಲ್ಕು ಮಂದಿಗೆ ಗುರುತು ಆಗವಂಗ ಮಾಡಿದ್ದೆ ಯಾರಂತ ಕೇಳಿದ್ರ ಅದು ನನ್ನ ತಾಯಿ.
ಹಾ ಹಾ ಹೌದ್. ಹಾ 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 ಹೌದು ಹೌದಲ್ರಿಪ್ಪ.
ಹಾ, ಹಡದ ತಾಯಿ ಅಂಥದ್ದೊಂದು ಶಕ್ತಿ ಇರ್ತದ.
ಹಾ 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 ಹೌದಲ್ರಿಪ್ಪ.
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ತಾಯಿಯಲ್ಲಿ ಎಂಥ ಗುಣ ಇರ್ತದಂತ ಕೇಳಿದ್ರ
ಎಂಥ ಗುಣ ಇರ್ತದ್ರಿಪ್ಪ?
ಹೆತ್ತವರಿಗೆ ಹೆಗ್ಗಣ ಮುದ್ದ ಅಂತ ಹೇಳ್ತಾರಲ್ಲ, ಹಂಗಿರ್ತದ.
ಹೌದು ಹೌದು. ಹೌದಲ್ಲಪ್ಪ.
ಯಾಕಂದ್ರೆ ಒಂದು ಕುಡುಕ ಮಗ ಇರ್ಲಿ, ಒಂದು ಕೆಡಕ ಮಗ ಇರ್ಲಿ,
ಹೌದು,
ಹುಚ್ಚ ಇರ್ಲಿ, ಹುಳುಕು ಇರ್ಲಿ, ಖರೆ ತಾಯಿ ಅದನ್ನ ಎಲ್ಲ ಸಹಿಸ್ಕೊಂಡು ಇದು ನನ್ನ ಮಗ, ಇದು ಏನು ತಪ್ಪು ಮಾಡಿದ್ರು ಇದು ನನ್ನ ಮಗ ಅಂತ ಹೇಳಿ ಕೇಸಿಂದ್ರ ಅದನ್ನ ಸಾಗಿಸ್ಕೊಂಡು ಹೋಗಕ್ಕೆ ತಾಯಿ ತಾಯಿಯಲ್ಲಿ ಅಂಥ ಗುಣ ಅದ.
ಹಾ ಹಾ ಏನೇ ಇರ್ಲಿ. ಹಾ ಹಾ ಹೌದು ಹೌದು, ಹಾ ಹಾ ಎತ್ ತಾಯಿ ತಾಯಿ ಬಲಿ ಅಂತ ಗುಣ ಅದ. ಹೌದು.
ಖರೆ
ಹಾ ಹಾ
ನಿನ್ನ ಹೆಂಡತಿ ಬಲ್ಲಿ ಅಂಥ ಗುಣ ಇಲ್ಲ.
ಹೌದತ್ತಿನ.
ಹಾ ಹೌದತಿ ಪುಂಡುವಣ್ಣ, ನಿನಗೊಂದು ಮಾತು ಹೇಳ್ತೀನಿ ನಾನು.
ಹೌದು. ಹಾ ಹಾ ಏನದ್ರಿಪ್ಪ ಮಾತ?
ತಾಯಿಕ್ಕಿಂತಾನು ಹೆಂಡತಿ ಬಲ್ಲೆ ನಂದು ಅಂಥ ಗುಣ ಅದ ಹೇ ನೀ ಹೇಳಾಗ್ತಿತ್ತಮ್ಮ.
ಹಾ ಹಾ ಹೌದು ಹೌದು.
ಇಲ್ಲ
ಹೆಂಡತಿ ಬಲೆ ಅದತ್ ನಾ ಹತ್ತೀನಿ.
ಹೆಂಗ?
ದಿನ ಒಂದು ಊರು ಹಾಡ್ಕಿ ಹೋಗ್ತೇವೆ ನಾವು, ಅಲ್ಲಿ ಗುಲಾಲ ಬಂಡಾರ ಏನೇನೋ ಹಚ್ತಾರ.
ಹಾ ಹ್ಞೂ
ಹೋದ್ ಮನಿ ದುರ್ ಹೋದ್ರ ದುರುಪ್ಲೇನೆ.
ಹೇಳ್ಯಾರ ಅವ್ರ ಅಂತ ಕೇಳಿದ್ರ ಬರೇ ತಾಯಿನ ಹೇಳಬೇಡ್ರಿ, ತಂದೆ ದುಡ್ಡು ಹೇಳಿರ್ತಾರ ಅವರು.
ಏನ್ ಹೇಳ್ರಿ? ಹೌದಾ?
ಇರ್ಲಿ, ಯಾಕಂತ ಕೇಳಿದ್ರ ತಾಯಿ ತಂದೆ ಅಂದ್ರೆ ಅವ್ರು ದೇವ್ರ ಸ್ವರೂಪೇ ಅವರು.
ಯಾಕ್ರಿಪ್ಪ?
ಹೌದು ಹೌದು.
ಹೌದಾ?
ನಮಗೆ ಜನ್ಮ ಕೊಟ್ಟು ಜನ್ಮ ಕೊಟ್ಟಾರಂದ್ರೆ ಹಡದ ತಾಯಿ ತಂದೆ ದೇವ್ರ ಸಮಾನೇ ಅದಾರ.
ಹಾ ಹಾ ದೇವ್ರ ಸಮಾನ. ಹೌದಾ?
ಯಾಕಂತ ಕೇಳಿದ್ರ ಇದನ್ನೆಲ್ಲ ಯಾಕೆ ಹೇಳಕತ್ತೀವತ್ತಂದ್ರೆ ನಾವು ಹೇಳುವುದಲ್ಲ, ಆದ್ರೂ ತುಸು ಹೇಳಬೇಕಾಗ್ಯದ.
ಯಾಕ್ರಿಪ್ಪ? ಅಲ್ಲ. ಹಾ ಹಾ ಹೇಳಬೇಕಾಗ್ಯದ.
ಹಾ ಹೆಂಗ ಪುಂಡೋಣ ಅಂತ ಕೇಳಿದ್ರ
ಹಾ ಹಾ ಹೆಂಗ್ರಿಪ್ಪ?
ತಾಯಿ ಬಲ್ಲಿ ಶ್ರೇಷ್ಠವಾದ ಗುಣ ಅದ ಅಂತ ಹೇಳಿ ನಂದು ವಾದದ, ನಿಂದ ಏನದ?
ಹಾ ಹಾ ಹೌದು. ಇವತ್ತು ಹೆಂಡತಿ ಬಲ್ಲಿ ಶ್ರೇಷ್ಠವಾದ ಗುಣ ಅದ ಅಂತ ಹೇಳಿ ನಂದು ವಾದ ಅದ.
ಹೆಂಗ?
ದಿನ ಒಂದು ಊರಿಗೆ ಕಾರ್ಯಕ್ರಮ ಹೋಗ್ತೇವೆ, ಶ್ರಾವಣ ತಿಂಗಳು ಎಂದು ಚಾಲು ಆಗ್ಯದ ಅಂದಿಂದ ಹಿಡ್ಕೊಂಡು ಅಲ್ಲಿ ಹೋದ ಕೂಡಲೇ ಬಂಡಾರ ಹಾಕ್ತಾರ, ಮತ್ತು ಗುಲಾಲ್ ಹಾಕ್ತಾರ,
ಹೌದು.
ಹೌದು ಹೌದು.
ಏನೇನೋ ಹಾಕ್ತಾರ.
ಏನೇನ ಏನ್ ಹಾಕ್ತಾರೋ ಸುತ್ಯಾರಿ.
ಮನಿಗೆ ಹೋದ ಮನಿಗೆ ಹೋದ ಕೂಡಲೇ ನಾ ಹೇಳಿ ನಾನು ಹೇಳ್ತಿ ಅರ್ಬಿ ಹೋಗ್ಯಾಕಿ, ಡುಬ್ಬ ತಿಕ್ಕ್ಯಾಕ ನಾನು ಹೇಳ್ತಿ, ಊಟಕ್ಕೆ ಬಡ್ಸಕ್ಕೆ ನಾನು ಹೇಳ್ತಿ.
ಹಾ ಹಾ ಬಾ ಬಾ ಬಾ. ಹಾ
ತಾಯಿದೇನಿಲ್ಲ, ಅರವತ್ತು ವರ್ಷ ಆಗ್ಯಾವು, ಅರವು ಮರ ಹಿಡ್ದು ಮೂಲೆ ಕೂತ ಕೊಟ್ರೆ ತಿತ್ತಾಳ, ಕೊಡ್ಲಿಕ್ಕಂದ್ರ ಅಲ್ಲೇ ಕುಂದಿರ್ತಾಳ.
ಪುಂಡೋಣ, ನೀ ಏನು ಹೇಳಕತ್ತೀವಿ ಎಲ್ಲ ಮಾತಾ ಎಲ್ಲಾರು ಇದನ್ನ ಹೇಳ್ತಾರೆ.
ಹಾ
ಈ ಊರಿಗೆ ಎಷ್ಟು ಮ್ಯಾಳಗಳು ಬರ್ತಾವ ಒಂದು ವರ್ಷನ್ಯಾಗ ಅಂದ್ರೆ ಕನಿಷ್ಠ ಒಂದು ಹತ್ತು ಹದಿನೈದು ಈ ಊರಿಗೆ ಮ್ಯಾಳಗಳು ಬಂದು ಹೊಕ್ಕಿರ್ಬೇಕು. ಯಾಕ್ರಿ ಹೋತಾವಿಲ್ರಿ, ಬರ್ತಾವಿಲ್ರಿ?
ಹೌದು.
ಹಾ ಹೇಳಾಕತ್ತಾನಲ್ಲಿ ಈ ಊರಿಗೆ ಬಂದ ಅದ್ರಾಗ ಈ ಗಂಡು ಮ್ಯಾಳವ್ರು ಬಂದ್ರಂದ್ರ ಏನು ಹೇಳೋದಿಲ್ಲ ಇಂಥ ಮಾತ.
ಹಾ ಹಾ ಹೌದು
ಹೆಣ್ಣು ಹುಡುಗಿಯರ ಮ್ಯಾಳ ಬಂದು ಅಂದ್ರೆ ಮಾತ್ರ ಇದನ್ನ ಮೊದಲು ತಂದಿರ್ತಾರೆ ನೋಡ್ರಿ ಬೇಕಾರೆ ನೀವು.
ಹೌದು ಹೌದು. ಇದು ಕಟ್ಕೊಂಡೆ ಬಂದಿರ್ತಾರ.
ಹಾ ಹಾ ಆದ್ರೂ ನಿನಗೊಂದು ಮಾತು ಹೇಳ್ತೀನಿ ಪುಂಡೋಣ ನಾನು.
ಹೌದು. ಏನ್ ಹೇಳ್ದದ್ರಿ?
ಗುಲಾಲ್ ಹಾಕಾಕಿ ಹ್ಯಾಣತಿ, ಮೈ ತೊಳಸಾಕ ಹ್ಯಾಣತಿ, ಡುಬ್ಬ ತಿಕ್ಕಾಕ ಹ್ಯಾಣತಿ,
ಊಟಕ್ಕೆ ಕೊಡಕ್ಕೆ ನನ್ನ ಹೆಣ್ತೀನಿ.
ಊಟಕ್ಕೆ ಕೊಡ್ತಾ ಹ್ಯಾಣ್ತೀನಿ.
ಹಾ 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 ಮತ್ತೆ ಹಾಡ್ಕಿ ಬರಾಗ ಟಾಟಾ ಬಾಯ್ ಬಾಯ್, ಮುಂಜಾನೆ ಬರಾಗ ಲೇಟ್ ಆದಂದ್ರ ಮಾಮ ತಗೋತೀನಿ ಬಾಟ ಆತಾಳ.
ಮತ್ತೆ ಹೋಗಾಗ ನೋಡಿ ಹೆಂಗದ ದಗದ.
ಹಲೋ.
ಅವದಾರ ಕೇಳ್ರಿ ಒಂದು ಮಾತ.
ಹಾ ಹಾ.
ಇವ ಹಾಡ್ಕಿಗೆ ಬರಾಗ ಟಾಟಾ ಬಾಯ್ ಬಾಯ್ ಮಾಮ ಅಂತ ಹೇಳಿ ಕಳಿಸ್ತಾಳ.
ಹೌದು.
ಮುಂಜಾನೆ ಇವ ರೊಕ್ಕ ತಗೊಂಡು ಹೋಗಿ ಯಾಕಂದ್ರೆ ಒಂದು ತುಸು ಲೇಟ್ ಆಯ್ತಂದ್ರ ಅಂದ್ರ ಬಾಟ ತಗೊಂಡು ನಿಂತಿರ್ತಾಳ ದಾರ್ಯಾಗ.
ತಗೋತೀನಿ. ಹೌದು. ಹಾ ಹಾ ಹಾ.
ಖರೆ ತಾಯಿ ಹಂಗಿಲ್ಲ.
ಹೆಂಗ್ರಿಪ್ಪ?
ಹೆಂಗತ್ ಕೇಳು, ನೀ ಸಣ್ಣವಿದ್ದಾಗ,
ಹೇಳು. ಹಾ ಹಾ, ನಾ ಸಣ್ಣವಿದ್ದಾಗ.
ಹಾ ನೀ ಸಣ್ಣವಿದ್ದಾಗ ರಂಗ ಪಡಸಲಿಗೆ ಒಳಗ ತಾಯಿ ನಿನ್ನ ಹಾಕಿ ಏಳು ಅರಿಬಿ ಹಾಸಿ ಏಳು ಅರಿಬಿ ಹೊಚ್ಚಿ ತಾಯಿ ಪಡಸಲಿ ಒಳಗೆ ಹಾಕಿಸಿಂದ್ರ
ಹೌದು. ಹಾಕಿ ಹೌದು. ಹಾ ಹಾ. ಊಟ ಕೂತು ಸಮಯದಾಗ.
ಅದಕ್ಕೆ ಹೆಂಗತ್ ಕೇಳಿದ್ರ ಪುಂಡೋಣ ಸಂಕ್ಷೇಪನ್ಯಾಗ ಒಂದೇ ಮಾತು ಮುಗಿಸಿ ಮಾತು ಮುಗಿಸಿ ಮಾತು ಕ್ಯಾಲಿ ಹಾಡೋದದ.
ಹಾ ಹಾ. ಹೆಂಗ್ರಿಪ್ಪ? ಹಾ ಹಾ. ಹಾ ಹಾ. ಹಾಡುದದ.
ಹೆಂಗತ್ ಕೇಳಿದ್ರ ತಾಯಿ ನೀ ಸಣ್ಣವಿದ್ದಾಗ ಲಾಲನೆ ಪಾಲನೆ ಮಾಡಿ ನಿನಗ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಸಂರಕ್ಷಣೆ ಮಾಡಿ ನಿನಗ ಇದು ನನ್ನ ಮಗ ಅಂತ ಹೇಳಿ ಎತ್ತಿ ಮುದ್ದಾಡಿ ನಿನಗ ಎದಿ ಹಾಲು ಕುಡಿಸ್ಯಾಳು.
ಹೆಂಗ್ರಿಪ್ಪ? ಮಾಡಿ ಹಾ ಹಾ. ಮಾಡಿ ಮಾಡಿ. ಹಾ ಹೇಳಿ ಹೌದು. ಅವಾಗ ಕುಡಿಸ್ಯಾಳ, ಅವಾಗ ಚಟಿಗೆ ಮುರಿದಾಳ, ಈಗ ಲಟಿಗೆ ಮುರಿಲಾಕತ್ತಾಳ.
ಹಾ ಹಾ ಯಾಕ
ದೌಡ ಹೆಡ್ತಿ ಕರ್ಕೊಂಡು ಇಟ್ಟಂಗಿ ಬಟ್ಟಿಗೆರೆ ಮತ್ತು ಕಬ್ಬಿನ ತೊಡಿಗೆರೆ ಹೋಗು ನನ್ನ ಕರೆ ನನ್ನ ಹಾಟೆ ಅಂತ ಹೇಳಿ.
ಇಲ್ಲ?
ಹಾ.
ಯಾಕಂತ ಕೇಳಿದ್ರ ಇಪ್ಪತ್ತು ವರ್ಷ ಬೇಕು ತಾಯಿಗೆ ಮಗನಾಗಿ ಮಾಡಬೇಕಾದ್ರೆ ತಾಯಿಗೆ ಇಪ್ಪತ್ತು ವರ್ಷ ಬೇಕು.
ಯಾಕ್ರಿಪ್ಪ? ಹೌದು. ಹೌದು.
ಕರೆ ನೀನು ಇಪ್ಪತ್ತು ನಿಮಿಷನೊಳಗ ಮಾಯಿ ಕೈಯಾಗ ಸಿಕ್ಕ ನಾಯಾಗಿದೆ.
ಹೌದು.
ಖರೆ ಅದು ನಿನಗೆ ಅರಿವಿಲ್ಲ.
ಹಾ ಹಾ.
ಯಾಕಂತ ಕೇಳಿದ್ರೆ ಮಾತು ಭಾಳ ಹೇಳ್ಕೊತೆ ನಿಂದ್ರೋದಿಲ್ಲ.
ಯಾಕ್ರಿಪ್ಪ? ಹಾ.
ಈಗ ಹೆಂಗದ್ ಕೇಳು ಕೇಳು.
ಹೇಳು ಹೇಳಪ್ಪ.
ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ. ಏ ಪಾಂಡವರ ಪಾಲ ಕೊಲಾರ್ಕೆ ಅವರು ಹಾಕಿದರು ಕಣ್ಣೀರ ಹನಿ. ಏ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಲೋಭದಿಂದ ಕೌರವರು ಆಗಿ ಹೋದ್ರು ಬುಕುಣಿ. ಕೌರವ್ರಿಗೆ ಮತ್ತು ಪಾಂಡವ್ರಿಗೆ ಹೆಂಗ ವೇದ್ದಾಯ್ತಂತ ಕೇಳಿದ್ರ ಪುಂಡುವಣ್ಣ, ಕೌರವರು ಮತ್ತು ಪಾಂಡವರು ಅಣ್ಣ ತಮ್ಮರ ಖರೆ.
ಹಾ ಹಾ. ಹೌದು.
ಆ ಇಲ್ಲಿ ಒಂದು ಏನಾಗ್ಯದಂತ ಕೇಳಿದ್ರ
ಏನಾಗ್ಯದ್ರಿಪ್ಪ?
ಕೌರವರು ಮತ್ತ ಪಾಂಡವರು ಮನಿ ಒಳಗ ಒಂದು ಸ್ವಯಂ ಇಟ್ಟಿದ್ರು.
ಹಾ ಹಾ ಹೌದಾ
ಪಾಂಡವರು ಮನಿ ಒಳಗ
ಏನತ್ತಿಟ್ಟಿದ್ರಿಪ್ಪ?
ಏನ್ ಇಟ್ಟಿದ್ರು ಅಂತ ಕೇಳಿದ್ರ, ಒಂದು ಹಬ್ಬದ ವಿಶೇಷವಾದಂಥ ಒಂದು ಸಂತೋಷವಾದಂಥ ದಿನ.
ಹಾ ಹಾ ಹೌದಾ
ಆ ದಿನದ ಸಲುವಾಗಿ ಅಲ್ಲಿ ಕೌರವರಿಗೆ ನಮ್ಮ ಮನೆಗೆ ಬರ್ಬೇಕಂತ ಹೇಳಿ ಕೇಸಿಂದ್ರ ಅತಿಥಿವಾಗಿ ಹೇಳಿದ್ರು.
ಹೌದಾ ಹೌದು ಹಿಂಗ ಹೌದು ಹೇಳಿದ್ರಲ್ರಿಪ್ಪ.
ಅವಾಗ ಕೌರವರಲ್ಲಿ ಎಂಥ ಭಾವ ಇತ್ತಂತ ಕೇಳಿದ್ರ,
ಹಾ ಹಾ ಎಂತ ಭಾವಿತ್ರಿಪ್ಪ?
ಯಾವಾಗಿದ್ರು ಒಂದು ಕ್ರೋಧ, ಕ್ರೋಧ ಅವರು ತಮ್ಮಲ್ಲಿ ಮನಸ್ಸಿನೊಳಗೆ ಒಂದು ಕ್ರೋಧ ಇಟ್ಟುಕೊಂಡ ವ್ಯವಹಾರಗಳನ್ನು ಮಾಡ್ತಿದ್ರು.
ಹಾ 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 ಹೌದಲ್ರಿಪ್ಪ.
ಇಂಥ ಸಮಯದೊಳಗ ಇಷ್ಟೆಲ್ಲ ಇದ್ದಾಗಬೇಕಾಗ್ಯದ.
ಹೌದು ಹೌದು ಹಾ ಹಾ
ಯಾಕಂತ ಕೇಳಿದ್ರ, ಅವಾಗ ಪಾಂಡವ್ರು ಹೇಳ್ತಿದ್ರು, ನಮಗ ಈ ರಾಜಧಾನಿ ಪೂರ ಬೇಕಾಗಿಲ್ಲ, ಬರೇ ಒಂದು ಐದು ಹಳ್ಳಿ ನಮಗೆ ಬಿಟ್ಟು ಕೊಟ್ರೆ ನಾವು ಇದನ್ನ ಜೀವನ ಮಾಡ್ಕೊಂಡು ತಿತ್ತೀವಿ ಅಂತ ಹೇಳಿ ಕೇಸಿಂದ್ರ ಪಾಂಡವ್ರು ಹೇಳ್ತಿದ್ರು.
ಏನತ್ತ ಬೇಕಾಗಿಲ್ಲ, ಹಾ ಪಾಂಡವ್ರು ಹೇಳ್ತಿದ್ರು.
ಅವಾಗ ಕೌರವ್ರು ಹೇಳ್ತಿದ್ರು, ಒಂದು ಚೂಜಿ ಆಟ ಒಂದು ಒಂದು ಚೂಜಿ ಆಟ ಸುದಕ್ಕೆ ನಾವು ಪಾಲು ಕೊಡಂಗಿಲ್ಲ ಅಂತ ಹೇಳಿದ್ರು.
ಏನತ್ರಿಪ್ಪ? ಕೊಡಂಗಿಲ್ಲ,
ಅಂದ್ರೆ ಅವರಿಗೆ
ಜಯ ಆಗ್ಯದ.
ಅಳಗಾಲ ಬರಬೇಕಾಯ್ತು.
ಹೌದು, ಅಳಗಾಲ್ ಬರೋದು.
ಅದಕ್ಕೆ ಹೆಂಗ ಕೇಳು.
ಹಾ ಹಾ ಹೇಳ ಹೇಳ.
ಆ ದತ್ತರಾಷ್ಟ್ರನ ಹೆಂಡತಿ ಗಾಂಧರಿ ಕೌರವರ ಜನನಿ, ಕುಂತಿ ಸಲುವಾಗಿ ಮಚ್ಚಾರ ತೊಟ್ಟಲು ಹಸನವತಿ ದರ್ಶನಿ, ಮಕ್ಕಳ ಇಲ್ಲಂತ ಹೊಟ್ಟೆ ಹೊಟ್ಟಿ ಬಡ್ಕೊಂಡಲು,
ಮಕ್ಕಳ ಎಲ್ಲ ಬಡ್ಕೊಂಡು,
ಏ ಮಕ್ಕಳ ಇಲ್ಲಂತ ಹೊಟ್ಟೆ ಹೊಟ್ಟಿ ಬಡ್ಕೊಂಡ್ಲು,
ಮಕ್ಕಳ ಎಲ್ಲ ಹೊಟ್ಟೆ ಬಡ್ಕೊಂಡು
ಏನೂರ ಒಂದ ಮಕ್ಕಳ ಹುಟ್ಟಿ ರಕ್ತದ ಕಣ್ಣಿ, ಗುರುತ ಹಿಡಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ, ಗುರುತ ಹಿಡಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ.
ಮಾದೇವ ಕಟ್ಟದ ಮಜಬೂತ ಮನೆ, ಮಾದೇವ ಕಟ್ಟದ ಮಜಬೂತ ಮನೆ, ಕೆಡಬೇಕಂದರು ಅದು ಸಿಟ್ಟಿನ ಶನಿ. ಗುರ ಹತ್ತಿರದ ಗುರುವಿನ ನೆನೆ ಯಾವ ಕಷ್ಟ ಬರೋದಿಲ್ಲ ಸನಿ. ಗುರ ಹತ್ತಿರದ ಗುರುವಿನ ನೆನೆ ಯಾವ ಕಷ್ಟ ಬರೋದಿಲ್ಲ ಸನಿ.
ಏ ಹಣಿ ಬರಕ ಯಾರಿಲ್ಲ ಹೊಣಿ, ಮಾಡು ಕೆಲಸ ಮಾಡಪನಿ. ಹಣಿ ಬರನ್ನೋದು ಹೇಳಿ ಲಕ್ಷಣ ಹಿರಿಯರ ಹೇಳಿದ ವಾಣಿ.
ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ ಹನಿ ಹನಿ.
ಚೌರಾನ ಕವಿ ಸತ್ಯ ಮತ್ತೇನ ಹಲೆ ಹಲೆ.
ಏ ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ.
ಚೌರಾನ ಕವಿ ಸತ್ಯ ಮತ್ತೇನ ಹಲೆ.
ಏನ ಬಿಲಾಲ ಹಾಡವ ಕೋಗಿಲ ಧ್ವನಿ. ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಚಿಂತಿಲ್ಲದೆ ಕುಂದ್ರುದಾದ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದೆ ಕೂಡುದಾದ ಜಂತಿ ಇಲ್ಲದ ಮನಿಯಾಗ.
ಮಾದೇವ ಕಟ್ಟದ ಮಜಬತ ಮಲೆ, ಮಾದೇವ ಕಟ್ಟದ ಮಜಬತ ಮಲೆ, ಕಡುಬ ಕಟ್ಟಲ ಚಟಲ ಚಲೆ. ಗುರು ಹತ್ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ಹತ್ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ.
ಏ ಹಣಿ ಬರಕ ಯಾರಿಲ್ಲ ಹೊಡಿ ಹೊಡಿ, ಮಾಡು ಕೆಲಸ ಮಾಡಪ್ಪನಿ. ಹಣಿ ಬರನ್ನೋದು ಹೇಳಿ ಲಕ್ಷಣ ಹಿರಿಯರ ಹೇಳಿದ ವಾಣಿ. ಆ ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ.
ಚೌರಾನ ಕವಿ ಸತ್ಯ ಮತ್ತೇನ ಹಲೆ.
ಏನ ಬಿಲಾಲ ಹಾಡವ ಕೋಗಿಲ ಧ್ವನಿ. ಏನು ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲೋ ಸನಿ.
ಮಾದೇವ ಕಟ್ಟದ ಮಜಬತ ಮಲೆ, ಮಾದೇವ ಕಟ್ಟದ ಮಜಬತ ಮಲೆ, ಕೆಡುವ ಕಟ್ಟಲಾಲ ಚಟಲ ಚಲೆ. ಗುರು ಹತ್ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ಹತ್ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ.
ಏ ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಏನೈತಿ ಜೀವನದಾಗ. ಎಲ್ಲ ತಮ್ಮ ಇಲ್ಲೇ ಇದು ಬಿಟ್ಟು ಹೋಗುದದ.
ಏನೂ ಒಯ್ದಿಲ್ಲ.
ಇಲ್ಲ ಇಲ್ಲ.
ನಮ್ಮ ಜೊತೆಯಾಗಿ ಏನು ಬರ್ತದಂತ ಕೇಳಿದ್ರೆ ಇಂಥ ಸತ್ಯ ಸಂಘದೊಳಗ ಆ ಗುರುನಾಥನ ಪೌಳಿಯದೊಳಗ ಒಂದು ಒಂದು ವರ್ಷದೊಳಗ ಒಂದು ರಾತ್ರಿ ಇದನ್ನ ಈ ಸತ್ಸಂಗದೊಳಗ ಕಾಲ ಹರಣ ಮಾಡಿದ್ರಂದ್ರ ಒಂದು ವರ್ಷದೊಳಗೆ ಮಾಡಿರುವಂಥ ಕರ್ಮದ ಘಂಟ ನಶಿಸಿ ಆಗಿ ಹೋಗ್ತದ.
ಏನು ಬರ್ತದ್ರಿಪ್ಪ? ಹಾ ಹಾ ಹೌದು. ಕಾಲ ಕಾಲ್ದು. ಹಾ ಹಾ ಹೌದಾ. ನಸಿಸಿ ಹೌದು ಹೌದು.
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಆ ದೇವರಲ್ಲಿ ಅಂಥ ಶಕ್ತಿ ಇರ್ತದ.
ಹೌದಾ.
ಆ ಶಕ್ತಿಲಿಂದ ಇವತ್ತು ನಾವು ನೀವೆಲ್ಲರೂ ಕೂಡಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುತ್ತಾ ಮಾಡುತ್ತಾ ಹಿಂಗ ಕಾಲ ಕಳಿಬೇಕಾಗ್ತದ.
ಹಾ ಹಾ ಕೂಡಿ ಹೌದು. ಹಾ ಹಾ ಹೌದು.
ಅದಕ್ಕೆ ಇರ್ಲಿ, ಯಾಕೆನ ಬಂದಿಲ್ರಿ ಅವ್ರ ಮ್ಯಾಳ್ರಿ ಬಂದರಿ.
ಇರ್ಲೆ.